ಹೇಗಾಯ್ತು ಎಲ್ರಿಗೂ welcome back ನನ್ನ ನೋಡಿಗೆ. ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತ ಕಾರಣ ಏನಪ್ಪಾ ಅಂದ್ರೆ, ಹೌದು, ಗೋಲ್ಡ್ ಸುರೇಶ್ ಅವ್ರನ್ನ ಬಿಗ್ ಬಾಸ್ ಅವರು ಮನೆಯಿಂದ ಆಚೆ ಕಳ್ಸಿದ್ದಕ್ಕೆ ಏಕೆ? ಗೋಲ್ಡ್ ಸುರೇಶ್ ಅವ್ರನ್ನ ಬಿಗ್ ಬಾಸ್ ಅವರು ಬೇಕಂತಲೇ ಮನೆಯಿಂದ ಆಚೆ ಕಳ್ಸಿದ್ರು, ಇದೇನಾದ್ರು ಗಿಮಿಕ್ ಆಗಿತ್ತ? ಮತ್ತೆ ಎಲಿಮಿನೇಷನ್ ಅನ್ನೋದು ವೋಟಿಂಗ್ ಇಂದ ಅಲ್ಲ, TRP ಇಂದ ಅಂತ ಜನರ ಒಪಿನಿಯನ್ಸ್ ಹೊರಗಾಗ್ತಾ ಇದ್ದಾರೆ. ಮತ್ತೆ ಆರೋಪಗಳು ಅತಿ ಹೆಚ್ಚು ಕೇಳಿ ಬರ್ತಾ ಇದೆ ಈ ಒಂದು ಸಂದರ್ಭದಲ್ಲಿ. ಸೊ ಇದಕ್ಕೆಲ್ಲ ಬ್ರೇಕ್ ಮಾಡ್ಬೇಕಂತ ಬಿಗ್ ಬಾಸ್ ಅವರು ಗೋಲ್ಡ್ ಸುರೇಶ್ ಅವ್ರನ್ನ ಕಲರ್ಸ್ ಕನ್ನಡದ ಪೇಜ್ ನಲ್ಲಿ, ಅಂದ್ರೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ಲೈವ್ ಗೆ ತರಿಸಿರುವಂತದ್ದು, ಲೈವ್ ಅಲ್ಲಿ ಕೂರಿಸಿರುವಂತದ್ದು. ಇದ್ರ ಬಗ್ಗೆ ಸ್ಪಷ್ಟನೆನ ನಾವು ಕೊಡೋದು ಬೇಡ, ಗೋಲ್ಡ್ ಸುರೇಶ್ ಅವರ ಕೈಯಲ್ಲೇ ಕೊಡ್ಸೋಣ ಅಂತ ಕೂಡ ಬಿಗ್ ಬಾಸ್ ಅವರು ಗೋಲ್ಡ್ ಸುರೇಶ್ ಅವ್ರನ್ನ ಕರೆಸಿ ಈ ಒಂದು ಲೈವ್ಗೆ ಕೂರಿಸಿರುವಂತದ್ದು. ಗೋಲ್ಡ್ ಸುರೇಶ್ ಅವರು ಇದ್ರ ಬಗ್ಗೆ ಏನೇನೆಲ್ಲ ಹೇಳಿದ್ದಾರೆ, ಕಾರಣ ಏನು ಬಿಗ್ ಬಾಸ್ ಮನೆಯಿಂದ ಆಚೆ ಬರೋದಕ್ಕೆ, ಮತ್ತೆ ಏನ್ ಸಮಸ್ಯೆ ಆಗಿತ್ತು, ಕಂಪ್ಲೀಟ್ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಯ್ತಾ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಯಾರಾದ್ರೂ ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಇವತ್ತಿನ ಲೈವ್ ನಲ್ಲಿ ಗೋಲ್ಡ್ ಸುರೇಶ್ ಅವರು ಬಂದಿದ್ರು. ಆ ಒಂದು ಲೈವ್ ನಲ್ಲಿ ಗೋಲ್ಡ್ ಸುರೇಶ್ ಅವರು ಫಸ್ಟ್ ಆಫ್ ಆಲ್ ಬಿಗ್ ಬಾಸ್ಗೆ thanks ಹೇಳಿರುವಂತದ್ದು. ನಾನು ಬಿಗ್ ಬಾಸ್ಗೆ ಬರ್ತೀನಿ ಅಂತಾನೂ ಕೂಡ ಅನ್ಕೊಂಡಿರ್ಲಿಲ್ಲ, ನನ್ಗೊಂದು ಕಾಲ್ ಬಂದಿದ ತಕ್ಷಣ ನನ್ಗೆ ಆಶ್ಚರ್ಯ ಆಗೋಯ್ತು, ನಾನು ಪುಣ್ಯ ಮಾಡಿದೀನಿ ಅಂತ ಈ ಒಂದು ರೀತಿಯಲ್ಲಿ ಬಿಗ್ ಬಾಸ್ ನ thanks ಕೇಳಿರುವಂತದ್ದು ನಮ್ಮ ಗೋಲ್ಡ್ ಸುರೇಶ್ ಅವರು. ಸೊ ಇದಾದ ನಂತರ ಆಕ್ಚುಯಲ್ ಮ್ಯಾಟ್ರಿಗೆ ಬರ್ತಾರೆ. ಅವರು ಮನೆಯಿಂದ ಆಚೆ ಹೋಗೋದಕ್ಕೆ ಕಾರಣ ಏನು ಅಂತಲೂ ಕೂಡ ತಿಳಿಸಿರುವಂತದ್ದು. ಹೌದು, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಲಾಸ್ಟ್ ವೀಕ್ ಶಿಶಿರ್ ಅವರು ಎಲಿಮಿನೇಟ್ ಆಗ್ತಾರೆ. ಎಲಿಮಿನೇಟ್ ಆದ ನಂತರ ಕಿಚ್ಚ ಸುದೀಪ್ ಅವರು ಆ ಒಂದು ಎಪಿಸೋಡ್ ನ ಮುಗಿಸ್ತಾರೆ. ಮುಗಿಸಾದ ನಂತರ ಕೇವಲ ಕೆಲವೇ ಕ್ಷಣಗಳಲ್ಲಿ ಬಿಗ್ ಬಾಸ್ ಅವರು ಇನ್ನೊಂದು ಹೇಳಿಕೆನ ಕೊಡ್ತಾರೆ. ನೀವು ಬಿಗ್ ಬಾಸ್ ಅಂದ್ರೆ ಗೋಲ್ಡ್ ಸುರೇಶ್ ಹೇಳಿರುವಂತದ್ದು ಏನಪ್ಪಾ ಅಂದ್ರೆ, ನೀವು ಯಾವ ರೀತಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಅದೋ ಅದೇ ರೀತಿ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ಬೇಕು. ಮೈನ್ ಬಿಗ್ ಬಾಸ್ ಹೇಳಿದ ಹೇಳಿಕೆ ಏನಪ್ಪಾ ಅಂದ್ರೆ, ನಿಮ್ಮ ಫ್ಯಾಮಿಲಿ ಸಂಕಷ್ಟದಲ್ಲಿದೆ, ನಮ್ಮ ಕೈಲಿ ಆಗ್ತಾ ಇಲ್ಲ, ಸೊ ನೀವೇ ಹೋಗಿ ಅದನ್ನ ಪರಿಹಾರ ಮಾಡ್ಬೇಕು ಅಂತ ಕೂಡ ಬಿಗ್ ಬಾಸ್ ಅವರು ಸ್ಪಷ್ಟನೆ ಕೊಟ್ಟಿದ್ರು ಈ ಒಂದು ಮಾಹಿತಿಯ ಬಗ್ಗೆ. ಸೊ ಬಿಗ್ ಬಾಸ್ ಹೇಳಿದ ಹಾಗೇನೆ ಕೂಡ ಗೋಲ್ಡ್ ಸುರೇಶ್ ಅವರು ನಡ್ಕೊಂಡಿರುವಂತದ್ದು, ಏನೇನು ಎಲ್ಲ ಆಯ್ತು ಅಂತ ಈ ಒಂದು ಲೈವ್ ನಲ್ಲಿ ಹೇಳಿರುವಂತದ್ದು ನಮ್ಮ ಗೋಲ್ಡ್ ಸುರೇಶ್ ಅವರು. ಅದನ್ನ ಹೊರತುಪಡಿಸಿ ಕಿಚ್ಚ ಸುದೀಪ್ ಅವರು ಕೂಡ ಈ ಒಂದು ಮಾಹಿತಿಯ ಬಗ್ಗೆ ಹೇಳಿ ಗೋಲ್ಡ್ ಸುರೇಶ್ ಅವರಿಗೆ ಸ್ವಲ್ಪ ಸಮಾಧಾನ ಪಡಿಸಿರೋದು ಉಂಟು ಅಂತಲೂ ಕೂಡ ಗೋಲ್ಡ್ ಸುರೇಶ್ ಅವರು ಈ ಒಂದು ಲೈವ್ ನಲ್ಲಿ ಹೇಳಿರುವಂತದ್ದು. ಇದೆಲ್ಲ ಬಿಟ್ಟು ಕಾರಣ ಏನಪ್ಪಾ ಅಂದ್ರೆ, ಹೌದು, ಬಿಗ್ ಬಾಸ್ಗೆ ಬರೋದಕ್ಕಿಂತ ಮುಂಚೆ ಗೋಲ್ಡ್ ಸುರೇಶ್ ಅವರು ಒಂದು ಪ್ರಾಜೆಕ್ಟ್ ನ ಕೈ ಹಿಡಿದಿರ್ತಾರೆ. ಅದು ತುಂಬಾ ಅವ್ರಿಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಆ ಒಂದು ಪ್ರಾಜೆಕ್ಟ್ ನ ಯಾರ ಕೈಯಲ್ಲಿ ಒಪ್ಪಿಸ್ತೆ, ಅವರು ತಮ್ಮ ಹೆಂಡತಿಯ ಕೈಗೆ ಆ ಒಂದು ಪ್ರಾಜೆಕ್ಟ್ ನ ಒಪ್ಪಿಸಿ ಬಿಗ್ ಬಾಸ್ ಮನೆಯೊಳಗೆ ಬಂದಿರ್ತಾರೆ. ಈಗ ಅಲ್ಲಿ ಅವ್ರ ಹೆಂಡತಿಗೆ ಯಾವ ರೀತಿ ತೊಂದರೆ ಆಗುತ್ತೆ ಅಂದ್ರೆ ಸ್ವಲ್ಪ ಡಿಸ್ಕಸ್ಟ್ ಆಗುತ್ತೆ. ಯಾಕಂದ್ರೆ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಅಂದ್ರೆ ಅದ್ರದ್ದು ತಲೆನೋವು ಅತಿ ಹೆಚ್ಚಾಗಿ ಅವ್ರಿಗೆ ಯಾವ ಡಿಸಿಷನ್ ತಗೋಬೇಕು ಅಂತಾನೆ ಗೊತ್ತಾಗದೆ ಏನೋ ಒಂದು ಪ್ರಾಬ್ಲಮ್ ಆಗುತ್ತಂತೆ. ಅದಕ್ಕೋಸ್ಕರ ಬಿಗ್ ಬಾಸ್ ಅವರು ಮತ್ತೆ ಅವ್ರ ಹೆಂಡತಿ, ಅವ್ರ ಫ್ಯಾಮಿಲಿ ಇದ್ರ ಬಗ್ಗೆ ಡಿಸಿಷನ್ ತಗೊಂಡು ಗೋಲ್ಡ್ ಸುರೇಶ್ ಅವ್ರನ್ನ ಬಿಗ್ ಬಾಸ್ ಮನೆಯಿಂದ ಆಚೆ ಕಳ್ಸಿರುವಂತದ್ದು. ಗೋಲ್ಡ್ ಸುರೇಶ್ ಅವರು ಈ ಒಂದು ಏನು ಬಿಗ್ ಬಾಸ್ ಕಡೆಯಿಂದ ಏನ್ ಬಂತಲ್ಲ ಅದನ್ನು ಕೂಡ ಪಾಸಿಟಿವ್ ಆಗಿ ತಗೊಂಡು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿರುವಂತದ್ದು ನಮ್ಗೆ ಇಲ್ಲಿ ಕಂಡು ಬರ್ತಾ ಇದೆ. ಇನ್ನೊಂದು ಮಾಹಿತಿ, ಸ್ಪಷ್ಟವಾದ ಮಾಹಿತಿ ಗೋಲ್ಡ್ ಸುರೇಶ್ ಅವರು ಕೊಟ್ಟಿರುವಂತ ಏನಪ್ಪಾ ಅಂದ್ರೆ, ನಾನು ಬಿಗ್ ಬಾಸ್ಗೆ ಎಷ್ಟು ಇಂಪಾರ್ಟೆಂಟು ಅದಕ್ಕಿಂತ ಹೆಚ್ಚು ಇಂಪಾರ್ಟೆಂಟ್ ನನ್ನ ಬಿಸ್ನೆಸ್, ಅದಕ್ಕೋಸ್ಕರ ನಾನು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದೆ ಅನ್ನೋದು ಕೂಡ ಗೋಲ್ಡ್ ಸುರೇಶ್ ಅವರು ಹೇಳಿರುವಂಥದ್ದು. ಸೊ ಕಾರಣ ಏನು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿರುತ್ತೆ. ಸೊ ಇನ್ನೊಂದು, ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಮೇಲೆ ಒಂದಷ್ಟು ನ್ಯೂಸ್ಗಳು ಹರಿದಾಡ್ತಿತ್ತು. ಮತ್ತೆ ನ್ಯೂಸ್ ಫಸ್ಟ್ ಕನ್ನಡ ಅವರು ಬಿಗ್ ಬಾಸ್ ಅಂದ್ರೆ ಗೋಲ್ಡ್ ಸುರೇಶ್ ಅವರ ಮನೆಗೆ ಹೋಗಿ ಕೂಡ ಸ್ವಲ್ಪ ಪ್ರತಿಕ್ರಿಯೆಗಳನ್ನ ತಗೊಂಡಿದ್ರು. ನನಗೇನು ತೊಂದರೆ ಆಗಿಲ್ಲ, ನಾವೆಲ್ಲರೂ ಆರಾಮಾಗಿದ್ದೀವಿ ಅಂತ ಅವರ ಒಂದು ಫಾದರ್ ಫ್ಯಾಮಿಲಿ ಕಡೆಯಿಂದಲೂ ಕೂಡ ಮಾಹಿತಿ ಸಿಕ್ಕಿತ್ತು. ಸೊ ಅವ್ರಿಗೆ ಈ ಆಕ್ಚುಯಲ್ ಮ್ಯಾಟ್ರು ಗೊತ್ತಿಲ್ಲ ಅಂತ ಅನ್ಸುತ್ತೆ, ಗೊತ್ತಿರಲಿಲ್ಲ. ಸೊ ಇವಾಗ ಅವ್ರಿಗೂ ಕೂಡ ಸ್ಪಷ್ಟವಾದ ಮಾಹಿತಿ ಅವ್ರಿಗೆ ಗೊತ್ತಾಗಿರುತ್ತೆ. ಸೊ ಈ ಒಂದು ಕಾರಣದಿಂದ ಬಿಗ್ ಬಾಸ್ ಮನೆಯಿಂದ ಗೋಲ್ಡ್ ಸುರೇಶ್ ಅವರು ಆಚೆ ಬಂದಿದ್ದು ಅವರ ಒಂದು ಬಿಸ್ನೆಸ್ ಪ್ರಾಬ್ಲಮ್ ಇಂದ ಅಷ್ಟೇ. ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಗಿದ್ರೆ ಅದನ್ನ ಮಾತ್ರ ಮಿಸ್ ಮಾಡ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ಅವರದಲ್ಲಿ. ಬಾಯ್.